ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಸ್ತಿರುವ ಮಾಹಿತಿ ಯಾವುದಪ್ಪ ಅಂದರೆ KEA ಆ್ಯಪನ್ನು ಯಾವ ರೀತಿ download ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ನಿಮಗೆ KEA ವೆಬ್ಸೈಟಲ್ಲಿ ನೀವು ನೋಡಿರ್ಬೋದು, ಆದರೆ ಈಗ ಆ್ಯಪನ್ನು ಹೊಸದಾಗಿ ಲಾಂಚನ್ನು ಮಾಡಿದ್ದಾರೆ. ಅದನ್ನು ಆ್ಯಪನ್ನು ಯಾವ ರೀತಿ ನಾವು download ಮಾಡೋದು ಮತ್ತು ಅದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕಪ್ಪ KEA ಆ್ಯಪನ್ನು download ಮಾಡೋದು ಹೇಳ್ತಾ ಇದ್ದೀನಿ ಅಂತಂದರೆ, ನಿಮಗೆ ಪ್ಲೇಸ್ಟೋರಲ್ಲಿ ಹೋದರೆ KEA app ಕೂಡ ನಿಮಗೆ download ಮಾಡೋದಕ್ಕೆ ಸಿಗೋದಿಲ್ಲ. ಹಾಗಾಗಿ ಯಾವ ಬೇರೆ ರೀತಿಯಾಗಿ ಇದನ್ನು download ಮಾಡಬೇಕಾಗುತ್ತೆ. ಅದನ್ನು ಯಾವ ರೀತಿ download ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೂ ನೀವಿನ್ನೂ ನಮ್ಮ ಚಾನಲ್ನ subscribe ಆಗಿಲ್ಲ ಅಂದರೆ ಈಗಲೇ subscribe ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಸೊ ನೋಡೋಣ ಬನ್ನಿ ಯಾವ ರೀತಿ ನಾವು ಈಗ KEA ಆ್ಯಪನ್ನು ನಾವು download ಮಾಡ್ಬೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಸೊ ಮೊದಲಿಗೆ ನೀವು ಏನು ಮಾಡಬೇಕಪ್ಪ ಅಂದರೆ ಗೂಗಲನ್ನು ಓಪನ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲನ್ನು ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿದ ನಂತರ ನೋಡ್ಬೋದು ನೀವು ಸರ್ಚ್ ಬಾರಲ್ಲಿ KEA search ಮಾಡಿ. ಸೊ ಸರ್ಚ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಮೊದಲ ಆಪ್ಷನ್ ಸಿಗುತ್ತೆ kactonline.karnataka.government.in ಅನ್ನೋ ಒಂದು ಆಪ್ಷನ್. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ KEA ಏನು ವೆಬ್ಸೈಟ್ ಓಪನ್ ಆಗಿರುತ್ತೆ ನಿಮಗೆ ಇಲ್ಲಿ. ಸೊ ಇದರ ಡೀಟೇಲ್ಸ್ ಎಲ್ಲ ನಿಮಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ನೋಡಿರ್ತೀರ. ಸೊ ಈಗ ನಾವು ಇದ್ರ ಮುಖಾಂತರ ನಾವು KEA ಆ್ಯಪನ್ನು ನಾವು download ಮಾಡ್ಬೋದು. ಅದು ಯಾವ ರೀತಿಯಪ್ಪ ಅಂತಂದರೆ ನೋಡ್ಬೋದು ಇಲ್ಲಿ ನಮಗೆ ಕೆಳಗಡೆ ಒಂದು ಬಾರ್ ಕೋಡ್ ಇದೆ. ಸೊ ಆ ಬಾರ್ ಕೋಡನ್ನು ನೀವು ಮೊದಲಿಗೆ ಫೋಟೋ ತೆಗೆದಿಟ್ಕೊಳ್ಳಿ, ಅಂದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಇದನ್ನು ಝೂಮ್ ಮಾಡ್ಕೊಳ್ಳಿ, ಈ ಥರ ಝೂಮ್ ಮಾಡಿಕೊಂಡು ಇದನ್ನು ಒಂದು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸೊ ನಾವೀಗ ಸ್ಕ್ರೀನ್ಶಾಟನ್ನು ತೊಗೊಂಡಿದ್ದೀವಿ. ಸೊ ಇದಾದ ನಂತರ ಏನು ಮಾಡಬೇಕಪ್ಪ ಅಂದರೆ ಗೂಗಲಲ್ಲೇ ಹೋಗಿ, ಸೊ ಗೂಗಲ್ಲೇ ಓಪನ್ ಮಾಡಿದ ನಂತರ ನೋಡ್ಬೋದು ಇಲ್ಲಿ ಮೇಲೆ ಒಂದು ಬಾರ್ ಕೋಡ್ ಸ್ಕ್ಯಾನಿಂಗ್ ಕ್ಯಾಮ್ರಾ ಇದೆ, ಲೆನ್ಸ್ ಕ್ಯಾಮ್ರಾ. ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದನ್ನು ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನೀವು ಬಾರ್ ಕೋಡನ್ನು ಸ್ಕ್ರೀನ್ಶಾಟ್ ತಗೊಂಡಿರೋದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡಿ, ಸೊ ಸೆಲೆಕ್ಟ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಅಲ್ಲೊಂದು ಲಿಂಕ್ ಕೂಡ ಶೋ ಆಗ್ತಾ ಇದೆ ನಿಮಗೆ, ಹೌದಲ್ವಾ? ಆ ಲಿಂಕ್ ಕೂಡ ಶೋ ಆಗ್ತಾ ಇದೆ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಡೌನ್ಲೋಡ್ಗೆ download ಆಪ್ಷನ್ಸ್ ಅಂತ ತೋರಿಸ್ತಾ ಇದೆ. ನೋ ಪ್ರಿವ್ಯೂ ಅವೈಲೇಬಲ್ download ಅಂತ. download ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. download ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮತ್ತೆ ಈ ಥರ ಒಂದು ಆಪ್ಷನ್ಸ್ ಬರುತ್ತೆ, download ಎನಿವೇ ಅಂತ ಕೊಡಿ. ಮತ್ತೆ ಪಾಪಪ್ ಬರುತ್ತೆ, download ಎನಿವೇ ಅಂತ ಕೊಡಿ. ಇರ್ಬೋದು ಈಗ ಆ್ಯಪ್ ಕೂಡ download ಆಗಿದೆ. ಮೇಲೆ ಓಪನ್ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಸೊ ಈಗ ಆ್ಯಪ್ download ಆಗಿದೆ. ಸೊ ಅದನ್ನು ಮತ್ತೆ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಯಾವ ರೀತಿ ಅಂತಂದರೆ ನೀವು ಮತ್ತೆ ನಿಮ್ಮ ಫೈಲ್ ಮ್ಯಾನೇಜರನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಿಮ್ಮ ಮೊಬೈಲ್ನಲ್ಲಿ ಇರ್ತಕ್ಕಂಥ ಫೈಲ್ ಮ್ಯಾನೇಜರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ download ಆಪ್ಷನ್ಸ್ಗೆ ಹೋಗಿ. ಸೊ download ಆಪ್ಷನ್ಸ್ಗೆ ಹೋದ ನಂತರ ನೋಡ್ಬೋದು ಇಲ್ಲಿ KEA mobile app applications download ಆಗಿದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು ಇಲ್ಲಿ ಇನ್ಸ್ಟಾಲ್ಡ್ ಅಂತ ಬರುತ್ತೆ. ಸೊ ಇಲ್ಲಿ ಸೆಟ್ಟಿಂಗ್ಸ್ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ಈ ರೀತಿ ಬರುತ್ತೆ. ಎಲ್ಲ ಅಲೋ ಫ್ರಮ್ this source ಅಂತ ಕೇಳ್ತಾ ಇದೆ, ಅಲೋ ಕೊಡಿ. ಅಲೋ ಕೊಟ್ಟು ಇನ್ಸ್ಟಾಲ್ ಅನ್ನೋ ಒಂದು ಆಪ್ಷನ್ಸನ್ನು ಓಪನ್ ಆಗುತ್ತೆ, ಒಂದು ಪಾಪಪ್. ಸೊ ಇನ್ಸ್ಟಾಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಸೊ ಇನ್ಸ್ಟಾಲ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಆ ಆ್ಯಪ್ ಕೂಡ ಇನ್ಸ್ಟಾಲ್ ಆಗಿ ನೋಡ್ಬೋದು, KEA app has installed open ಅಂತ ಕೆಳಗಡೆ ಶೋ ಆಗ್ತಾ ಇದೆ. ಸೊ ಅದನ್ನು ಈಗ ಸ್ಕ್ಯಾನ್ ವೈರಸ್ ಏನಾನಿದ್ರೆ ಅದು ಮೊಬೈಲಲ್ಲಿ ಸ್ಕ್ಯಾನ್ ಆಗುತ್ತೆ, ಅದು ನಮ್ಮ ಮೊಬೈಲಲ್ಲಿ ಇದೆ. ಸೊ ಈಗ ಓಪನ್ ಮಾಡ್ಕೊಳ್ಳಿ ಇನ್ಸ್ಟಾಲ್ ಆದ ನಂತರ. ಸೊ ನೋಡ್ಬೋದು ಇಲ್ಲಿ allow KEA app to take picture and record video ಅಂತ ಕೇಳ್ತಾ ಇದೆ. ವೈಲ್ ಯೂಸಿಂಗ್ the app ಅನ್ನೋದನ್ನು ಕೊಡಿ. ಹಾಗೆ ರೆಕಾರ್ಡ್ ಆಡಿಯೋ ಅಂತ ಕೇಳ್ತಾ ಇದೆ, ವೈಲ್ ಯೂಸಿಂಗ್ the app ಅಂತ ಕೊಡಿ. ಹಾಗೆ ಇಲ್ಲಿ ನೋಡಬೇಕಾಗತ್ತೆ allow login through mobile number ಅಂತ ಕೇಳ್ತಾ ಇದೆ. ಸೊ ಈಗ ಲಾಗಿನ್ ಥ್ರೂ ಮೊಬೈಲ್ ನಂಬರ್ ಅನ್ನೋದನ್ನು ಕೊಟ್ಟು ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಟೈಪ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರನ್ನು ಟೈಪ್ ಮಾಡಿಕೊಂಡು ಸೆಂಡ್ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ಆನ್ OTP ಆಗಿರುತ್ತೆ ಅಂತ ಶೋ ಆಗ್ತದೆ. ಓಕೆ ಅನ್ನೋದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಿಮ್ಮ OTP ಬಂದ ನಂತರ ಇಲ್ಲಿ OTPಯನ್ನು ಎಂಟರ್ ಮಾಡ್ಕೊಳ್ಳಿ. OTPನ ಎಂಟರ್ ಮಾಡಿ ವೆರಿಫೈ OTP ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. OTP verified successfully ಅಂತ ಬರುತ್ತೆ, ಓಕೆ ಅಂತ ಕ್ಲಿಕ್ ಮಾಡಿ. ಸೊ ನೋಡ್ಬೋದು ಈ ರೀತಿಯಾಗಿ ನಿಮ್ಮ KEA app ಈ ರೀತಿಯಾಗಿ ಹೋಮ್ ಪೇಜ್ ಓಪನ್ ಆಗುತ್ತೆ, ನೋಡ್ತಾ ಇರ್ಬೋದು. ಸೊ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಮೇಲೆ ನಿಮಗೆ ಶೋ ಆಗ್ತಾದೆ. ಸೊ ನೋಡ್ಬೋದು ಇಲ್ಲಿ ಈ ರೀತಿಯಾಗಿ ನಿಮ್ಮ KEA app ಕೂಡ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು UGCET 2025ಗೆ ಸಂಬಂಧಪಟ್ಟ ಡೀಟೇಲ್ಸ್ ಏನಾನಿದ್ರೆ, ಸೊ ಅದಕ್ಕೆ ಸಂಬಂಧಪಟ್ಟು ಕ್ಲಿಕ್ ಮಾಡಿದರೆ ಇಲ್ಲಿ ಯಾವ್ಯಾವ ಥರ ಇದೆ ಅನ್ನೋದನ್ನು, ಅರ್ಜಿ ಭರ್ತಿ ಮಾಡುವ ವಿಧಾನ ಹೇಗೆ, ಆನ್ಲೈನ್ ಅರ್ಜಿಯನ್ನು ಏನೇನು ಯಾವ ರೀತಿ ಹಾಕಬೇಕು ಅನ್ನೋದನ್ನು, ಏನೇನು ಡಾಕ್ಯುಮೆಂಟ್ ಬೇಕು ಅನ್ನೋದನ್ನು ಇಲ್ಲಿ ನಮ್ಗೆ ಶೋ ಆಗ್ತಾಯಿದೆ. ಸೊ ಇದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಎಲ್ಲನೂ ಇಲ್ಲಿದೆ. ಸೊ ಇದ್ರ ಮುಖಾಂತರ ನೀವು ಲಾಗಿಕೊಂಡು ನೀವು ಅರ್ಜಿಯನ್ನು ಭರ್ತಿ ಮಾಡ್ಬೋದು. ಸೊ ಆ್ಯಪ್ ಮುಖಾಂತರ ನೀವು ಪ್ರೋಸೆಸನ್ನು ಮಾಡ್ಕೊಳ್ಬೋದು. KEA ಆ್ಯಪನ್ನು ಈ ರೀತಿಯಾಗಿ ಓಪನ್ ಮಾಡಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಡೀಟೇಲ್ಸ್ಗಳು ಕೂಡ ನಿಮಗೆ ಇಲ್ಲಿ ಶೋ ಆಗ್ತದೆ. ಇನ್ನೂ ಜಾಸ್ತಿಯಾಗಿ ಏನು ಅಪ್ಡೇಟ್ ಆಗಿಲ್ಲ, ಇನ್ನೂ ಕೆಲವು ಅಪ್ಡೇಟ್ ಆಗುವ ಸಾಧ್ಯತೆ ಇದೆ. ಸೊ ಈಗ ರೀಸೆಂಟಾಗಿ ಈಗಿರೋ ಅಪ್ಡೇಟ್ ಈ ರೀತಿಯಾಗಿದೆ, ನೋಡ್ಬೋದು. ಈ ರೀತಿಯಾಗಿ ನಿಮ್ಮ KEA ಆ್ಯಪನ್ನು download ಮಾಡಿ ಯೂಸ್ ಮಾಡ್ಕೊಳ್ಬೋದು. ಇವತ್ತಿನ ಈ ಮೇನ್ ವಿಡಿಯೋದ ಉದ್ದೇಶ ಆ್ಯಪನ್ನು download ಮಾಡೋದು ಹೇಗೆ ಅನ್ನೋದನ್ನು ಮಾತ್ರ ಇವತ್ತಿನ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟ ಬೇರೆ ಏನಾದರೂ ಇನ್ಫಾರ್ಮೇಷನ್ಸ್ ಬೇಕಿದ್ದರೆ ನಮಗೆ ಕೆಳಗಡೆ ಕಮೆಂಟ್ ಮಾಡಿದರೆ, ಸೊ ಅದನ್ನು ನಾವು ನಿಮಗೆ ಅದಕ್ಕೆ ಸಂಬಂಧಪಟ್ಟ ವಿಡಿಯೋನ ಮಾಡಿ ನಿಮಗೆ ತಿಳಿಸ್ತೇವೆ friends. So thank you for watching, take care. ಇದೇ ರೀತಿ interesting ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ನ subscribe ಮಾಡ್ಕೊಳ್ಳಿ ಫ್ರೆಂಡ್ಸ್.